Relationship ಕೊನೆ ಹಂತದಲ್ಲಿ ಇತ್ತು ಅಂತ ಹೇಳಿದ್ರೆ ನಾನು ಹೇಳುವಂತ ಐದು ಲಕ್ಷಣಗಳು ಅಲ್ಲಿ ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಹಂಗಿದ್ಮೇಲೆ ಏನ್ ಲಕ್ಷಣಗಳು ಯಾವ ತರ ಇರುತ್ತೆ ನೋಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಬೇಗ ಫಿಫ್ಟಿ ಕೆ ಆಗಲಿ ಅಂತ ಹೇಳ್ತಾ. ಅಂಡ್ ಕೌನ್ಸಿಲಿಂಗ್ ಬೇಕು ರಿಲೇಶನ್ಶಿಪ್ ಮೇಲೆ ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡಿ, ಫೀಸ್ ಇರುತ್ತೆ. ಓಕೆ, ಒಂದೊಂದೇ ಪಾಯಿಂಟ್ ನೋಡೋಣ. ಅಂಡ್ ಕೊನೆ ತನಕ ನೋಡಿದ್ರೆ ಒಂದು hundred and one percent clarity ಸಿಗುತ್ತೆ ನಿಮ್ಗೆ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ನೋಡಿ, ಆಲ್ಮೋಸ್ಟ್ ಮಾತು ತುಂಬಾ ಕಡಿಮೆ ಇರುತ್ತೆ. ಸೊ ನಿಮ್ಮಲ್ಲೇ ಆಗ್ಲಿ ಅವರಲ್ಲಾಗ್ಲಿ ಒಬ್ರಿಗೊಬ್ರು ಮಾತಾಡೋಕೆ ಬಹಳ ಯೋಚನೆ ಮಾಡ್ತೀರಿ, ಮಾತುಗಳು ಇಲ್ಲೇ ಇಲ್ಲ ಇಲ್ಲಿ. ಅಂದ್ರೆ ಲೈಕ್ ಆಲ್ಮೋಸ್ಟ್ ಜೊತೆನಲ್ಲಿ ಏನೋ ಇರ್ಬೇಕು ಇರ್ಬೇಕು ಈ ಮೆಂಟಾಲಿಟಿ ಇಬ್ಬರಲ್ಲೂ ಬಂದಿದೆ. ಸೊ ಈ ಪರಿಸ್ಥಿತಿನಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಇಬ್ಬರಲ್ಲೂ ಕೂಡ ಆ, ತುಂಬಾ ವೈಮನಸ್ಸುಗಳು, ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು, ಇಂಟ್ರೆಸ್ಟ್ ಆಗಿರ್ಬೋದು, ಒಬ್ಬರ ಮೇಲೆ ಒಬ್ರು ಗೌರವ ಆಗಿರ್ಬೋದು, ಎಲ್ಲಾನು ಕಡಿಮೆ ಆಗಿ ಫೈನಲ್ ಹಂತಕ್ಕೆ ಬಂದಾಗ್ಲೇನೆ ತುಂಬಾ ಮಾತು ಕಡಿಮೆ ಆಗಿರುತ್ತೆ. ಇಬ್ರು ಜೊತೆಗೆ ಇರ್ತಾರೆ, ಏನೋ ಟಿವಿ ನೋಡ್ಕೊಂಡು ಏನೋ ಅವಶ್ಯಕತೆ ಇದ್ದಾಗಷ್ಟೇ ಮಾತಾಡ್ಕೊಂಡು ಇರ್ಬೇಕನ್ನೋ ಲೆಕ್ಕಕ್ಕೆ ನಿಮ್ಮ ರಿಲೇಶನ್ ಬಂದಿದೆ ಅಂತ ಅರ್ಥ. ಓಕೆ, ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ ಕೇರೆ ಇರಲ್ಲ. ನಿಜವಾಗ್ಲೂ ಹೇಳ್ತೀನಿ, ಅಲ್ಲಿ ಯಾವುದೇ ರೀತಿ ಕೇರೆ ಇರಲ್ಲ. ಏನೋ ಅನಿವಾರ್ಯಕ್ಕೆ ಜಾಸ್ತಿ ಬೈದಾಟ ಇರತ್ತೆ, ಜಗಳಗಳು ಇರತ್ತೆ. ಅನಿವಾರ್ಯಕ್ಕೇನೋ ಒಂದು ಹತ್ತು ಮಾತು ಹೇಳಿದ್ರೆ ಒಂದು ಕೇರ್ ಮಾಡುವಂತ ಬುದ್ಧಿ ಇರುತ್ತೆ. ಅಂಡ್ ಎಲ್ಲೋ ಒಂದ್ ಕಡೆ ಹೊರಗಡೆಯಿಂದ ಇನ್ಫ್ಲೂಯೆನ್ಸ್ ಆಗಿ ಜನರ ತೋರಿಕೆಗೋಸ್ಕರ ಬದುಕಬೇಕು ಅಂತ ಕೆಲವೊಂದ್ಸಲ ಬದುಕಬೇಕಾಗತ್ತೆ. ಅವಾಗ ಸ್ವಲ್ಪ ಕೇರ್ ಮಾಡೋ ತರ ನಡ್ಕೊಳ್ತಾರೆ, ಬಿಟ್ರೆ ಯಾವುದೇ ಕಾರಣಕ್ಕೂ ಅಲ್ಲಿ ಕೇರ್ ಇರಲ್ಲ, ಇನ್ನೊಂದು ಮತ್ತೊಂದು ಯಾವುದೇ ಇರಲ್ಲ. ಓಕೆ, ನೆಕ್ಸ್ಟ್ ಏನು ಅಂತ ಹೇಳಿದ್ರೆ ಸ್ಮಾಲ್ ಥಿಂಗ್ಸ್ ಆನ್ ಫೈಟ್. ಅಂದ್ರೆ ಸಣ್ಣ ಸಣ್ಣ ವಿಚಾರಕ್ಕೆ ಜಗಳಗಳು ಜಾಸ್ತಿ ನಡೀತಾ ಇರತ್ತೆ. ಆಲ್ಮೋಸ್ಟ್ ಈಗ ಎಲ್ಲೋ ಒಂದ್ ಕಡೆ ತುಂಬಾ ಕಡಿಮೆ ಸ್ಮಾಲ್ ಥಿಂಗ್ಸ್ಗೆ ಫೈಟ್ ನಡೀತಾ ಇದೆ ಅಂದ್ರೆ ಅದು ಹೆಲ್ದಿನೇ. ಬಟ್ ಆಲ್ಮೋಸ್ಟ್ ಎವ್ರಿ ಡೇ ಸಣ್ಣ ಸಣ್ಣ ವಿಚಾರಕ್ಕೆ ತುಂಬಾ ಜಗಳಗಳಾಗ್ತಿದೆ ಅಂತ ಹೇಳಿದ್ರೆ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಆ ರಿಲೇಶನ್ಶಿಪ್ ಎಂಡ್ ಹಂತಕ್ಕೆ ಬಂದಿದೆ ಅಂತ ಅರ್ಥ. ಯಾಕೆ ಅಂತ ಹೇಳಿದ್ರೆ ಪ್ರೀತಿಗಿಂತ ಜಾಸ್ತಿ ಕಿತ್ತಾಟಗಳಿತ್ತು ಅಂತ ಹೇಳಿದ್ರೆ ಆ ಪ್ರೀತಿನೆಲ್ಲ ಅಲ್ಲಿ ಏನಾಗುತ್ತೆ, ಹೆಲ್ದಿ ಅನ್ಸಲ್ಲ ಅಂಡ್ ಇಬ್ರಿಗೂ ಕಿರಿಕಿರಿ ಆಗ್ಲಿಕ್ಕೆ ಶುರು ಆಗುತ್ತೆ. ರಿಲೇಶನ್ಶಿಪ್ ಬೇಡ, ಏನಕ್ಕೆ ಎಷ್ಟು ಕಿತ್ತಾಡ್ಕೊಂಡಿರ್ಬೇಕು, ಬೇಡ, ನಿನ್ ಪಾಡಿಗೆ ನೀನಿರು, ನನ್ ಪಾಡಿಗೆ ನಾನು ಇರ್ತೀನಿ ಅನ್ನೋ ಲೆಕ್ಕಕ್ಕೆ ಇಬ್ರು ಬಂದ್ಬಿಡ್ತಾರೆ. ಯಾವಾಗ ಸಣ್ಣ ಸಣ್ಣ ವಿಚಾರಕ್ಕೂ ಕೂಡ ಅದ್ರಲ್ಲಿ ತಪ್ಪು ಹುಡುಕಿ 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 ಜಗಳ ಮಾಡಿದ್ರೆ ಯಾರಿಗೆ ತಾನೇ ಇಷ್ಟ ಆಗತ್ತೆ? ಯಾರಿಗೂ ಇಷ್ಟ ಆಗ ಬಿಟ್ಬಿಡೋಣ, ನಿನ್ ಪಾಡಿಗೆ ನೀನಿರು, ನನ್ ಪಾಡಿಗೆ ನಾನು ಇರ್ತೀನಿ, ಈ ಮೆಂಟಾಲಿಟಿ ಸೆಟ್ ಆಗ್ಲಿಕ್ಕೆ ಶುರು ಆಗುತ್ತೆ. ಓಕೆ, ಸೊ ಅದಾದ್ಮೇಲೆ ಏನಂತ ಹೇಳಿದ್ರೆ ಅಲೋನ್ ಫೀಲ್ ಕಾಡ್ತಾ ಇರತ್ತೆ. ನೋಡಿ, ಜೊತೆಗೆ ಇರ್ತೀರಾ ನೀವು, ಅವ್ರೊಟ್ಟಿಗೆ ಇರ್ತೀರಾ, ಅವ್ರು ನಿಮ್ಮೊಟ್ಟಿಗೆ ಇರ್ತಾರೆ. ಬಟ್ ನಿಮಗೆ ಕಷ್ಟ ಆಗ್ತಿದ್ರೆ ಅವ್ರಿಗೆ ಹೇಳ್ಕೋಬೇಕು ಅಂತ ಅನ್ಸಲ್ಲ. ಅವ್ರ ಹತ್ರ ಏನ್ ನಮ್ ಫೀಲಿಂಗ್ ಹೇಳ್ಕೋಬೇಕು, ನಮ್ ಕಷ್ಟ ಹೇಳ್ಕೋಬೇಕು, ನೋವು ಹೇಳ್ಕೋಬೇಕು, ಅದ್ ಯಾವ್ದು ಭಾವನೆನೇ ಬರಲ್ಲ. ಯಾಕೆ ಅಂತ ಹೇಳಿದ್ರೆ ಹೇಳಿ ಏನ್ ಮಾಡ್ಬೇಕು, ಏನೂ ಪ್ರಯೋಜನ ಇಲ್ಲ. ಆ ಲೆವೆಲಿಗೆ ನಿಮ್ಮೊಟ್ಟಿಗೆ ನಡ್ಕೊಂಡ್ಬಿಟ್ಟಿರ್ತಾರೆ ಆಲ್ರೆಡಿ, ರೈಟ್? ಯಾಕೆ ಅಂದ್ರೆ ಯಾವಾಗ ಒಂದು ಮನಸ್ಸು ಅವ್ರ ಹತ್ರ ಯಾಕೆ ಹೇಳ್ಕೋಬೇಕು ಅನ್ನೋದ್ರ ಪ್ರಶ್ನೆ ಕಾಡ್ಲಿಕ್ಕೆ ಶುರು ಆಗತ್ತಲ್ಲ, ಹಂಡ್ರೆಡ್ ಪರ್ಸೆಂಟು ಅವರು ಪ್ರೀತಿ ಕಳ್ಕೊಂಡಿದ್ದಾರೆ, ನೀವು ಕಳ್ಕೊಂಡಿದ್ದೀರಾ, ಲೈಕ್ ಇಬ್ಬರಲ್ಲೂ ಆ ಫೀಲ್ ಬರಕ್ ಶುರು ಆಗುತ್ತೆ. ಯಾಕೆ ಹೇಳ್ಕೋಬೇಕು, ನನ್ನ ಭಾವನೆ ಓಕೆ, ನನಗೆ ತುಂಬಾ ಬೇಜಾರಿದೆ, ಏನ್ ಹೇಳ್ಕೊಂಡು ಏನ್ ಮಾಡ್ಬೇಕು? ಆ ಸಂಗಾತಿ, ಆ ಲವ್ವರ್, ಆ ಒಂದು ಸ್ಥಾನನ ಕಳ್ಕೊಂಡ್ಬಿಟ್ಟಿರ್ತೀರ. ಯಾಕೆ ಅಂತ ಹೇಳಿದ್ರೆ ಅದೆಲ್ಲಾನು ಮೀರಿ ಜಗಳ ಮತ್ತೊಂದು ಇನ್ನೊಂದು ಇನ್ನೊಂದು ಎಲ್ಲ ಆಗಿ ನೋಡ್ಕೊಂಡು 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 ಬೇಡ, ಇನ್ನೇನ್ ಏನೋ ಅನಿವಾರ್ಯಕ್ಕೆ ಬದುಕ್ಬೇಕಿಲ್ಲ, ದೂರ ಆಗ್ಬಿಡ್ಬೇಕು. ಆ ಲೆವೆಲಿಗೆ ರಿಲೇಶನ್ಶಿಪ್ ಅಲ್ಲಿ ಬಂದಾಗ ಹಂಡ್ರೆಡ್ ಪರ್ಸೆಂಟು ಅಲೋನ್ ಫೀಲ್ ಕಾಡ್ಲಿಕ್ಕೆ ಶುರು ಆಗುತ್ತೆ. ಅಂಡ್ ಅವ್ರು ನಮ್ಮ ಹತ್ರ ಏನೇ ಬೇಜಾರು, ದುಃಖ, ಮತ್ತೊಂದು ಏನೊಂದು ಏನೇ ಇದ್ರು ಹೇಳ್ಕೋಬೇಕು ಅಂತ ಅನ್ಸಲ್ಲ. ನೋಡಿ, ಇಷ್ಟು ವಿಚಾರಗಳು ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ಆ relationship ಕೊನೆ ಹಂತಕ್ಕೆ ಬಂದಾಗ ಮಾತ್ರ ಹಂಗಾಗ್ಲಿಕ್ಕೆ ಸಾಧ್ಯ. ಹಂಡ್ರೆಡ್ ಪರ್ಸೆಂಟು ಈ ಲಕ್ಷಣಗಳು ನಿಮ್ relationship ಅಲ್ಲಿ ಇತ್ತು ಅಂತ ಹೇಳಿದ್ರೆ ಆದಷ್ಟು ಬೇಗ ಸರಿ ಮಾಡ್ಕೊಳ್ಳಿ. ಒಂದು ಕೌನ್ಸಿಲಿಂಗಿಗೆ ಹೋಗಿ, ಹಂಡ್ರೆಡ್ ಪರ್ಸೆಂಟ್ ಕೌನ್ಸಿಲಿಂಗ್ ಇಬ್ರು ಹೋಗ್ಬೇಕಾಗತ್ತೆ. ಒಂದು ರಿಫ್ರೆಶ್ ಬೇಕಾಗತ್ತೆ, ಒಂದು ಗೈಡೆನ್ಸ್ ಬೇಕಾಗತ್ತೆ. ಅಹಂಕಾರದಲ್ಲಿ ಬದುಕಬೇಡಿ. ಎಲ್ಲೋ ಒಂದ್ ಕಡೆ ದುಡ್ಡು ಹೋದ್ರೂ ಪರವಾಗಿಲ್ಲ, ಬಟ್ ಕೌನ್ಸಿಲಿಂಗ್ ತಗೊಳ್ಳಿ, ನಿಮ್ಮ relationship ಸರಿ ಮಾಡ್ಕೊಳ್ಳಿ. ಒಂದ್ಸಲ relationship ಹಾಳಾದ್ರೆ ಮತ್ತೆ ಅದನ್ನ ಸರಿ ಮಾಡ್ಲಿಕ್ಕೆ ಕಷ್ಟ ಇದೆ. ಹಣ ಹೋದ್ರೆ ಮತ್ತೆ ಪಡ್ಕೊಬಹುದು, ಓಕೆ, ಆದ್ರೆ relationship ಹೋದ್ರೆ ಮತ್ತೆ ಪಡ್ ಪಡ್ಕೊಳ್ಳಿಕ್ ಸಾಧ್ಯ ಇಲ್ಲ. ಸೊ ಅದಕ್ಕಾಗಿ ಹೇಳ್ತಿದ್ದೀನಿ, ಈ ಲೆವೆಲ್ ತನಕ ಬರೀ ಇಷ್ಟು ಸಿಂಪ್ಟಮ್ಸ್ ಇದೆ ಅಂತ ಹೇಳಿದ್ರೆ ಆ ಡೇಂಜರ್ಸ್ ಹಂತಕ್ಕೆ ಇದ್ದೀರಾ ಅಂತ ಅರ್ಥ. ಅಂಡ್ ನಿಮ್ಮ relationship ಈ ಹಂತದಲ್ಲಿ ಇತ್ತು ಅಂತ ಹೇಳಿದ್ರೆ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂಡ್ ಅದನ್ನ ಸರಿಪಡಿಸ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕಾ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much, bye.